ಏನು ಮಾಡೋದು, ಆಡಿಗೆ ನೀರು ಹಾಕಿ ಮೇವು ಅಟ್ಟ ಹಾಕಿ ನನ್ನ ಮಗ ಒಂದು ಎಲ್ಲಿ ಆಡಕ್ಕೆ ಹೋಗೈತಿವೋ ಯಾರು ಗೊತ್ತ.
ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಏ ಕಾವೇರಿ ಏ ಕಾವೇರಿ ಕಾಲ್ ಜಾರಿ ಬಿದ್ದಿ ಮೈ ಮ್ಯಾಗ. ಪುಷ್ಪ ಪುಷ್ಪರಾಜ್ ಬಗ್ಗೋದೇ ಇಲ್ಲ.
ಏ ಏ ಬಗ್ಗಂಗಿಲ್ಲ ಬಗ್ಗಂಗಿಲ್ಲ ಅನ್ಕೋತ ಎಂದ ಆ ಸಿನಿಮಾ ನೋಡಿ ಬಂದು ಅಂದಿನ ಹಿಡಿದು ಬರೀ ಇದೇ ಡೈಲಾಗ್ ಹೊಡ್ಯಾಕತ್ತಿ, ಮತ್ತೆ ಬೇರೆ ಡೈಲಾಗ್ ಇಲ್ಲನ?
ಪುಷ್ಪ ಪುಷ್ಪರಾಜ್ ಬಗ್ಗೋದೇ ಇಲ್ಲ.
ಏ ಮುಂಜಾನೆ ಎದ್ರಪ್ಪ ಇದಕ್ಕೆ ಹೋಗಿರ್ತಿ, ಬಗ್ಗೆ ತೊಳ್ಕೊಬೇಕಲ್ಲ ಅಲ್ಲಿ.
ಪುಷ್ಪರಾಜ್ ಬಗ್ಗೋದಿಲ್ಲ, ನಿತ್ಯ ತಕ್ಕೋತಾನ ಪುಷ್ಪರಾಜ್.
ಹಾಂ ಹ್ಞೂ ಮಗ ನಂದು ಭಾಳ ಕೆಲಸ ಐತಪ್ಪ, ಇನ್ನೂ ಆಡಿಗೆ ನೀರು ಕುಡಿಸ್ಬೇಕು, ಅವು ದನಗಳ ಕಸ ತೆಗಿಬೇಕು.
ಹಾ
ಹಾಂ, ನೀವು ಹೋಗಿ ಅಲ್ಲಿ ನಿಮ್ಮ ದೋಸ್ತರ ತಕ್ಕ ಏನೈತಿಲ್ಲ ಅಲ್ಲಿ ಆಟ ಆಡ್ಕೋತ ಕುಂಡ್ರೋಗ. ಹಾಂ ಹೋಗಪ್ಪ, ಹಾಂ ಹೋಗಿ ಹೋಗು.
ಪುಷ್ಪ ಪುಷ್ಪರಾಜ್ ಬಗ್ತಾನ.
ಹಾಂ ಹಾಂ ಹಂಗೆ ಬಾ ಹಾದಿಗೆ, ಇಲ್ಲಿ ಕರ ಕಡ್ತ ಕುಂಡಿರ್ತಿದ್ವಿ ನಿನಗೆ.
ಅಲ್ಲ, ನಮ್ಮ ದೋಸ್ತ್ ಯಮನಪ್ಪ ಫೋನ್ ಹಚ್ಚಿ ಅರ್ಧ ತಾಸಾತ, ಇದಾದ ಬರತ್ತಾರಲ್ಲ ಮಂಗ್ಯಾನ ಮಗ. ಎಂದ ಮದುವೆ ಆಗೈತೆ ಆಗೈತಿ, ಫುಲ್ ಚೇಂಜ್ ಆಗ್ಯಾನ. ಬರೋಣ ಕೇಳ್ತೀನಿ ಆ ಮಗನಿಗೆ. ಬಂದ ಮಗ, ಬರ್ಲಿ. ಯಾಕೋ ಲೇಟ್ ಮಾಡ್ದಿ?
ಏನು ಮಾಡು ದೋಸ್ತ, ಈಗ ಮನೇಲಿ ಈಗ ಬನ್ನಿ.
ಅದೇ ಮನ್ಯಾಗ ಏನು ಮಾಡ್ತಿದ್ದಿ?
ಮನ್ಯಾಗ ಕೆಲಸ ಹೊಸ ಮತ್ತೆ ಹಿಂತೆ ಜೋಡಿ ಹಂಗೆ ಕೂತ್ ಮಾತಾಡೋದು ಕೂತೀನಿ.
ಅಲ್ಲೋ ಮಗನ, ಏನ್ ಮದುವೆ ಆಗೈತೆ ಆಗೈತಿ ಮರ್ತು ಬಿಟ್ಟಿ ನಮ್ಮ ದೋಸ್ತಿ ಅಲ್ಲ. ಅವಾಗ 3-4 ದಿವಸ ನನ್ನ ಜೋಡಿ ಇರ್ತಿದ್ದಿ, ಹೋದ್ರು ಮನಿಗೆ ಹೋಗ್ತಿದ್ರು ಮಗನ. ಈಗ ಯಾಕೆ ಮನಿಗೆ ಹೊಂಟಿವೋ?
ಏ ಮಗನ, ಮದುವೆ ಆದ ಪರಿಸ್ಥಿತಿ ನಿನಗೇನು ಗೊತ್ತು? ಅಲ್ಲೇ ಹೆಂಡತಿ ಜೋಡಿ ಟೈಮ್ ಪಾಸ್ ಆರ್ಕ್ ಇರ್ತಾನ.
ಟೈಮ್ ಪಾಸ್ ಮಾಡ್ಕೋತಿರ್ತಿ ಮಗನ.
ಹ್ಞೂ
ನೀ ಟೈಮ್ ಪಾಸ್ ಮಾಡ್ಕೋತಾರ ನಾನು ಮಾಡ್ಲು? ಸ್ವಲ್ಪ ನಮಗೂ ಬರ್ಬೇಕು ದೋಸ್ತರು ಬಲ್ಲಿ ಯಾಕನು.
ತಡಿಯ, ಸ್ವಲ್ಪ ಫೋನ್ ಬತ್ತು.
ಆಯ್ತಾಯ್ತ ಮಾತಾಡ.
ಹಲೋ ಚಿನ್ನ, ಹಾಂ ಬರಾತನ ಮನೆಗೆ, ಸದ್ಯ ಬರಾತನ. ನಾನು ಬಿಟ್ಟು ಇರೋಕ್ಕಾವತ್ತಿ? ಆ ಸದ್ಯ ಬನ್ನಿ ನೋಡು.
ಏ ಹೋಗ್ಬೇಡ ಯಮನಪ್ಪ, ಮಂಗ್ಯಾನ ಮಗ ಹೋಗೇ ಬಿಟ್ಟ. ಅಲ್ಲ, ಮದುವೆ ಆಗಿತ್ತ ಮೊದಲು ನನ್ನ ಜೋಡಿ ಎರಡು ಕ್ಲೋಸ್ ಇದ್ದ, ಕುಂಡ್ರಂದ್ರೆ ಕುಂಡಿರ್ತಿದ್ದ, ಹೇಳಂದ್ರೆ ಹೇಳ್ತಿದ್ದ, ನನ್ನ ಜೋಡಿ ಮಕ್ಕೋದ್ರೆ ಮಕ್ಕೋತಿದ್ದ, ಮನೆಗೆ ಹೋಗಂದ್ರೆ ಹೋಗ್ತಿದ್ದಿಲ್ಲ ಮಂಗ್ಯಾನ ಮಗ. ಈಗ ಲಗ್ನ ನಾನು ಮರ್ತೇ ಬಿಟ್ಟನ. ಅಲ್ಲ, ಮದುವೆ ಆದ ಬಳಿಕ ಯಾಕೆ ಹಿಂಗೆ ಎಲ್ಲರೂ ಚೇಂಜ್ ಆಕ್ಕಾರ? ನೋಡೇ ಬಿಡ್ತೀನಿ ಮದುವೆ ಆಗಿ ಏನೈತೆ ಅಂತ ಹೇಳಿ. ನಮ್ಮ ಅಪ್ಪ ನೋಡು, ಮಗ ಹರಿಯಕ್ಕೆ ಬಂದಾನ, ಮದುವೆ ಬಂದಾನ, ಚಿಂತೆನಿಲ್ಲ. ಮಂಗ್ಯಾನ ಮಗ ಬರೀ ತಿತ್ತಾನ ಬೀಳ್ತಾನ. ಇವತ್ತು ಮನೆಗೆ ಹೋಗಿ ನಾನು ಲಗ್ನ ಮಾಡ್ತೇವೋ ಏನು ನಿನ್ನ ಮರ್ಡ್ರ್ ಮಾಡ್ಲಿಕ್ಕೆ ಕೇಳ್ತೀನಿ. ಲಗ್ನ ಮಾಡಿದ್ರೆ ಅವ್ನು ಬಿಡ್ತೀನಿ, ಇಲ್ಲಾಂದ್ರೆ ಅವ್ನ ಜೀವನ ಹೊಡಿತೀನಿ, ಬಿಡುದಿಲ್ಲ.
ಛೇ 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 ಛೇ, ಏನು ಬಿಸಿಲಪ್ಪ, ಸಾಕಾಗೋತು. ದನಗಳ ಕಸ ಅದಾವ ತೆಗದ್ನಿ, ನೀರು ಕುಡ್ಸೀನಿ, ಎಲ್ಲ ಆತು. ಇನ್ನು ಪಾಪ ನನ್ನ ಮಗ ಒಂದು ಎಲ್ಲಿ ಆಡ್ಕೋತ ಹೋಗೈತಿ ಯಾರು ಗೊತ್ತ. ಬರ್ಗುಡ್ದ ಏನೈತಿ, ಅನ್ನ ಸಾರ ಮಾಡಿ ಇಡ್ತಾನು ತಿತ್ತೈತಿ. ಏನು ಮಾಡೋದ್ರಿ, ಹೆಂಡತಿ ಒಬ್ಬಾಕಿ ಜಗಳಾಡಿ ತವ್ರ ಮನೆಗೆ ಹೋಗ್ಯಾಳ, ನನ್ನ ಮಗನ ಒಬ್ಬನ ಬಿಟ್ಟು ಏನು ಮಾಡೋದು?
ಪುಷ್ಪರಾಜ್
ಹಾಂ ಬಂದ ಇವ.
ಅಪ್ಪ, ಈ ಮನ್ಯಾಗ ಒಂದು ಕಾರ್ಯ ಆಗ್ಬೇಕ.
ಹಾಂ ಕಾರ್ಯ ಆಗ್ಬೇಕು.
ಹಾ,
ಮೊನ್ನೆ ನಿಮ್ಮ ಮುತ್ತೇನು ಜಗಲಿ ಮ್ಯಾಗ ತೊಗೊಂಡಿವಲ್ಲ, ಮತ್ತೆ ಕಾರ್ಯನು?
ಏ ಆ ಕಾರ್ಯ ಅಲ್ಲ, ಮಂಗಳ ಕಾರ್ಯ ಆಗ್ಬೇಕ.
ಹಾಂ ಮಂಗಳ ಕಾರ್ಯ? ಯಾವ ಮಂಗಳ ಕಾರ್ಯನು?
ಮಂಗಳ ಕಾರ್ಯ ಅಂದ್ರೆ ಮದುವೆ.
ಹಾಂ ಏ ನೀ ಮಗ ಅಲ್ಲೋ, ದೇವ್ರ ದೇವ್ರ ಇದ್ದಂಗೆ. ಈ ವಯಸ್ಸಿನಾಗ ನನಗೆ ಇನ್ನೊಂದು ಲಗ್ನ ಅಂದ್ರ ಯಾಕೋ ಒಂದು ಟೈಪ್ ಮುಜುಗರ ಆಕತ್ತಿ. ಓ ಗಿಡ್ಡ, ನೀ ಮನಸ್ಸು ಮಾಡಿ ಅಂದ ಬಳಕ ಒಂದು ಸ್ವಲ್ಪ ಹಿರಿಯರಿಗೆ ಹೇಳಿ ಈ ವರ್ಷ ಮಾಡ್ಕೋತನಲ್ಲ ನಾನು.
ಏ ಒಂದ್ ಕಲರ್ ತಾ ತಲಿ ನೋಡ್ಕೋತೀನಿ.
ಯಾಕ?
ನಿನ್ಗೆ ಯಾವ ಮದ್ವಿ ಹೇಳಾತನ?
ಹಾಂ
ನಾ ಹರಿಯಕ್ ಬಂದಿ, ನನಗೊಂದು ಮದ್ವಿ ಮಾಡೋ ಮಾರಾಯ.
ಏ ತೆಲಿಗಿಲಿ ಕೆಟ್ಟ ತನ್ನಿಂದ ಅಲ್ಲೋ, ನಿನ್ನ ಮದುವೆ ಮಾಡಿ ಕೇಸಿಂದ ಇಡೀ ಆಸ್ತಿ ಎಲ್ಲ ಕಳ್ಕೊಳ್ಳೇನ, 1 ರೂಪಾಯಿ ಹುಡ್ಸಾಕ್ ಬರಂಗಿಲ್ಲ ನಿನ್ನ ಕಡೆ.
ಹಾ,
ಮೊದಲ ನಿನ್ನ ಕಾಲ್ ಮ್ಯಾಗ ನೀ ನಿಂದ್ರ, ಆಮೇಲೆ ಲಗ್ನ ಆಕತಿ.
ಏ ಹಂಗಲ್ಲೋ ಮಾರಾಯ, ನಾ ಸಣ್ಣವಿದ್ದಾಗ ನನ್ನ ಜೋಡಿ ಆಟ ಆಡೋ ಹುಡುಗ್ಯಾರು ಈಗ ಲಗ್ನ ಆಗ್ಯಾರ.
ಹಾಂ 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 ಹಾಂ
ಲಗ್ನ ಆಗಿ ಒಂದೊಂದು ಹೊಡೆದಾರ. ಅವು ಹುಡುಗರು ಮೊದಲು ಅಂಬಾಗಲ ಹಚ್ತಿದ್ವು, ಈಗ ಅವಕುರ್ ಕಾಲ್ ಮೇಲೆ ಅವ ನಿಂದ್ರಾಗ್ತಾವು.
ಹಾಂ ಹಾಂ
ನಾ ಸಣ್ಣವಿದ್ದಾಗ 6 ತಿಂಗಳ ತನಕ ಅಂಬಾಗಲ ಹಚ್ಚಿ ನಡಿದೀನಿ.
ಹಾಂ.
7ನೇ ತಿಂಗ್ಳಕ್ಕೆ ನನ್ನ ಕಾಲ್ ಮೇಲೆ ನಿಂತು ನಾನು ನಡಿದೀನಿ. ಈಗ ನಾನು ನನ್ನ ಕಾಲ್ ಮೇಲೆ ನಿಂತೀನಿಲ್ಲ,
ಏ ಹಂಗೆ ಹೇಳಾಕತ್ತಿಲ್ಲೋ ನಾನು.
ಮತ್ತೆ ಹಂಗ
ಅದು ಸಂಪಾದನೆ ಮಾಡ್ಬೇಕ, ದುಡಿಮೆದ ಬಗ್ಗೆ ನಿನಗೆ ನಾಲೆಜ್ ಬೇಕ. 1 ರೂಪಾಯಿ ಹುಡ್ಸೋದು ಗೊತ್ತಿಲ್ಲ ನಿನಗೆ. ಈಗ ನಾನು ನಿನ್ನ ಲಗ್ನ ಮಾಡೀನಿ ಅಂದ್ರೆ ಇಡೀ ಆಸ್ತಿ ಎಲ್ಲ ಕಳ್ಕೊಂಡು ಕುಂಡ್ರದಾಕತ್ನಾ.
ನಿಂದರ ಆಸ್ತಿ ಎಲ್ಲೈತಿ? ನಮ್ಮ ಅವ್ವ ಲಗ್ನ ಮಾಡ್ಕೊಂಡು ನಮ್ಮ ಆಯಿ ಆಸ್ತಿ ಮೇಲೆ ಗೂಟ ಹೊಡ್ಕೊಂಡ್ ಕೂತಿ ನೋಡಪ್ಪ. ನಾ ಹೇಳ್ದಂಗೆ ಮಾಡ.
ಏನ?
ಒಂದು ಶ್ರೀಮಂತ ಹುಡುಗಿ ನಾನು ಲಗ್ನ ಮಾಡ.
ಹಾಂ ಹಾಂ
ಅವ್ರದ್ದು ಆಸ್ತಿ ಇರ್ತೈತಿ, ನಮ್ದು ಆಸ್ತಿ ಇರ್ತೈತಿ. ಅದೇನಾಗ್ತಾರಲ್ಲ, ಹನಿ ಹನಿ ಸೇರಿದ್ರ ಹಳ್ಳ, ತೆನಿ ತೆನಿ ಕುಡಿದ್ರ ರಾಶಿ.
ಹಾಂ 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 ಹಾಂ.
ಅವ್ರದ್ದು ನಮ್ದು ಆಸ್ತಿ ಡಬಲ್ ಆಯ್ತಪ್ಪ ಅಂದ್ರೆ ಡಬಲ್ ತ್ರಿಬಲ್ ಹಾಕೋತ ಹೋಗತ್ ಹಂಗೆ.
ಗುಂಡ್ಯಾ, ನೀ ಹೇಳೋದ್ರೊಳಗೂ ಅರ್ಥ ಐತಿ.
ಹಾ ಹಾ
ನಾನು ಒಬ್ಬ ಏಜೆಂಟ್ಗೆ ಹೇಳಿಟ್ಟನ, ಇನ್ನೊಂದು 2 ದಿವಸ ಅಂದಿದ್ದ, ಈಗ ಮತ್ತೆ ಫೋನ್ ಹಚ್ಚಿ ಕೇಳ್ತಾನ.
ಹಾ ಹಾ ಹಾ.
ಹಾಂ ಹಾಂ ಆಯ್ತು, ಈಗ ನಿಮ್ಮ ದೋಸ್ತರ ಹತ್ತಕ್ಕೆ ಹೋಗು, ನಾ ಒಂದು ಜರ ಅನ್ನ ಸಾರ ಮಾಡಿ ಇಡ್ತಾನೋ, ತಿನ್ನಾಕತ್ತಿ ಬಂದ.
ಏ ಎಲ್ಲಿ ದೋಸ್ತ್ರ ಅವರೆಲ್ಲ ಮೆಟ್ಟಿ ಹತ್ತಾರ.
ಹಾಂ ಹಾಂ
ನಾನೇ ಒಬ್ನೇ ಗಂಡ್ರ ಆಯ್ತು ತಿರುಗಾಡ ಅಂತ ತಿರುಗಾಡತೀನಿ.
ಹ್ಞೂ
ನನಗೊಂದು ಲಗ್ನ ಮಾಡ್ದಪ್ಪ ಅಂದ್ರೆ ಜೋಡ್ ನಾಯಿ ಇಲ್ಲೇ ಮನೆ ಮುಂದೆ ಬೀಳ್ತೇವ ಒಟ್ಟ.
ಹಾಂ ಆಯ್ತಳಪ್ಪ, ಮಾಡೋಣ ಮಾಡೋಣ, ಒಟ್ಟ ಟೆನ್ಷನ್ ಮಾಡ್ಕೋಬೇಡ.
ಹಾ ಹಾ,
ಏ ನನ್ನ ಮುದ್ದಿನ ಮಗ ಅದೀವ ನೀ, ನಾ ಎಲ್ಲರ ತೆಗದ ನಿನ್ಗೆ ಲಗ್ನ ಮಾಡ್ತಾನ, ಒಟ್ಟ ಅಂಜಾಕ ಹೋಗ್ಬೇಡ ನೀ.
ಆಯ್ತಾಯ್ತು. ಹಾ
ಹಾಂ ಈಗ ಹೋಗು, ಒಂದು ಜರ ಹನುಮಂದ್ರ ಗುಡಿ ತಕರ ಸುತ್ತ ಹಾಕಿ ಬರೋಗ ಅನ್ಕತಕ ಅನ್ನ ಕುದೀತೈತಿ.
ಆಯ್ತಾಯ್ತು, ಒಂದ್ ರೌಂಡ್ ವಾಕಿಂಗ್ ಮಾಡಿ ಬರ್ತೀನತ್ತ.
ಹಾಂ ಹಾಂ ಹಾಂ
ಅಪ್ಪ, ಸಾರ ಮಾಡ್ತಲ್ಲ, ಖಾರ ಜಾಸ್ತಿ ಹಾಕಕ್ ಹೋಗ್ಬೇಡ.
ಹಾಂ ಹಾಂ ಹಾಂ
ನಿನ್ನೆ 3 ಸತಿ ಸಂಡಸ್ಕ್ ಹೋಗಿ ಬಂದಿನಿ.
ಆಯ್ತಳಪ್ಪ, ಒಂದು ಸ್ವಲ್ಪ ಕಮ್ಮಿ ಹಾಕನ. ಏನು ಮಾಡೋದ್ರಿ, ಭಾಳ ಅಪೂಪ್ರ ಬೆಳ್ಸಿನ್ಲ, ಹೆಂಡ್ತಿ ಬಿಟ್ಟು ಹೋಗಾಲೆ ಏನು ಮಾಡೋದ್ರಿ, ಇವನು ನನ್ನ ಜೀವ. ಅದಕ್ಕೆ ಏನೈತಿ ಈಗ ಹರಿದವಾಗ್ಯಾನ್ರಲ್ಲ, ಅವಂಗೂ ಒಂದು ಹೆಣ್ಣು ಬೇಕ್ರಿ. ಅದಕ್ಕೆ ಒಬ್ಬ ಏಜೆಂಟ್ಗೆ ಹೇಳೇನೆ, ನೋಡು ಏನು ಆಕತಿ ಅವಂಗ, ಭಗವಂತನ ಆಟ್ರಿ.
ಏ ಶಂಕರಪ್ಪಣ್ಣ, ಏ ಶಂಕರಪ್ಪಣ್ಣ,
ಓಹೋ ಯಾರ್ರೀ? ಆ ಏಜೆಂಟ್ ರಾಘವಣ್ಣ ಬರ್ರಿ.
ನಮಸ್ಕಾರ ಅಣ್ಣ. ಏನು ಕಣ್ಣೆ ಬೇಕಂತಂದಿದ್ದಿ?
ಹ್ಞೂ ಮತ್ತೆ ಏನು ಮಾಡೋದಪ್ಪ, ಪರಿಸ್ಥಿತಿ ಕೆಟ್ಟೈತಿ ಅಲ್ಲ.
ಏ ಐತೆ ಐತೆ, ಫಸ್ಟ್ ಕ್ಲಾಸ್ ಕಣ್ಣೆ ಐತೆ ಒಂದ.
ಹಾಂ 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 ಹಾಂ
ಏನ ನೋಡ್ಕೊಂಬಂದನ. ಒಟ್ಟ ಏನಿಲ್ಲ, ಒಂದು ವರ್ಷ ಆತ ಆಕಿ ಗಂಟು ತಿರ್ಕೊಂಡ.
ಹಾಂ.
ಎರಡು ಮಕ್ಳು ಅದಾವ.
ಹಾಂ.
ಹೆಂಗೂ ನಿನ್ನ ಮಗಗೆ ಅಣ್ಣ ತಮ್ಮರು ಯಾರಿಲ್ಲ, ಅದಕ್ಕೂ ಪಾಪ ಪ್ರದೇಶ ಐತಿ, ಅದಕ್ಕೂ ಅಣ್ಣ ತಮ್ಮ ಸಿಕ್ಕಂಗೆ ಆಕಾರ, ನಿಂದು ಬಾಳೆ ಬಣ್ಣ ಆಕತಿ.
ಹಾಂ. ಹಾಂ. ಏ ನನಗೆ ಯಾವ ನೋಡತ್ತೇಳಾನು, ನನ್ನ ಮಗಗೆ ಬೇಕಾಗೈತಿ. ಯಾವಾರ ನನ್ನ ಮಗಗಿದ್ರ ನೋಡ ಈ ಪಾರ್ಟಿ.
ಹಾಂ ಹಾಂ, ಈ ಪಾರ್ಟಿ ಬೇಕಾ ನಿನಗೆ?
ಹಾಂ ಹಾಂ ಹಾಂ, ಚಲೋ ಅದಾವ ಪಾರ್ಟಿ.
ಹಂಗಾರ ಅದಾವ ನಾಲ್ಕೈದು ಕನ್ಯೆ ಚಲೋ ಅದಾವ, ಏಕ್ ನಂಬರ್ ಮಣ್ತಾನ ಅದಾವು, ಏಕ್ ನಂಬರ್ ಪಾರ್ಟಿ ನಿಮಗಿಂತ ಹೆಚ್ಚಿಂದ ಐತಿ.
ಹಂಗಂದ್ ಏ ಹಂಗಂದ್ರೆ ಎಂದು ಹೋಗುನ್ ನೋಡಕ?
ಎಲ್ಲಿ ಹೋಗುದ?
ಹೆಣ್ಣು ನೋಡಕ?
ಹಾಂ, ಹೋಗಂಗಿಲ್ಲ, ಅವು ದೊಡ್ಡ ಪಾರ್ಟಿ ಹಾಕೋತಮ್ಮ.
ಹಾಂ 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 ಹಾಂ
ಪೈಲಾದಂಗೆ ಸಿಸ್ಟಮ್ ಇಲ್ಲ ಈಗ. ಹೆಂಗೈತಿ, ಅವರ ಬರ್ತಾರ, ನಿನ್ನ ಮಗನ ಆತು ನಿನ್ನ ಮನೆ ಆತು ನೋಡ್ತಾರ, ಪಾಸ್ ಬಿದ್ದಿಂದೇನೈತ್ಲ ಮುಂದೆ ಕೊಡ್ತಗೋ ಯಾವರೆಲ್ಲ.
ಹಾಂ ಹಾಂ. ಏ ನನ್ನ ಮಗ ಏನು ಕಮ್ಮಿ ಐತಿ? ಆ ಇಡೀ ಊರಾಗ ಹುಡ್ಕ್ಯಾಡಿದ್ರ ಮಾಸ್ಟರ್ ಪೀಸ್ ಅದು ಒಂದೇ ಸಿಗ್ತೈತಿ. ಹಂಗೈತಿ ನನ್ನ ಮಗ, ಬಂಗಾರ ಬಂಗಾರ ಇದ್ದಂಗೆ ಅದಾನ.
ನಮಗೆ ಗೊತ್ತೈತಿ, ಅವ್ರಿಗೆ ಗೊತ್ತಿರ್ಬೇಕಲ್ಲ.
ಹಾಂ ಅದು ಕರೆ ಬಿಡು.
ಹ್ಞೂ, ಮತ್ತು ಶಂಕರಪ್ಪಣ್ಣ ಇನ್ನೊಂದು ಮಾತು ಹೇಳ್ತಾನೆ, ಅದೇನೈತಿ ಮುಂದಿಂದ ಹೆಣ್ಣು ಕೊಡ್ತೋ ಯಾವ್ರು ನಿಮ್ಮ ಕಡೆ, ಅದು ನನ್ನ ಕಮಿಷನ್ ಏನೈತಿ ನೋಡ, ಚೊಕ್ ನೀ ಕೊಡಬೇಕು.
ಹಾಂ ಏನ? ಹಾಂ ಹಾಂ. ಏ ಕಮಿಷನ್ ಬಗ್ಗೆ ನೀ ಯೋಚನೆ ಮಾಡಕ್ಕೆ ಹೋಗ್ಬೇಡ, ರೊಕ್ಕದಾಗ ನೀನು ತುಲಾಭಾರ ಮಾಡಿಬಿಡ್ತಾನ.
ತುಲಾಭಾರ ಮಾಡ್ತಿ.
ಹಾಂ,
ಹ್ಞೂ, ಈಗೇನು ಚಾದು ಏನು ಕುಡಿಸ್ತೇವ ಏನು ಇನ್ನೂ ತಂಬಾಕು ತಿನ್ಲೇವ?
ನಿನಗೆ ಶುಗರ್ ಐತೇನು ಮತ್ತೆ?
ಹೇ, ಶುಗರ್ ಪಗರ್ ಏನಿಲ್ಲಪ್ಪ.
ಏ ಹಂಗಂದ್ರೆ ಶುಗರ್ ಇದ್ದಾರ ಅಟ್ಟ ಚಾ ಮಾಡ್ತಾನ, ಯಾಕಂದ್ರೆ ಸಕ್ರೆ ಚಾಪಡಿ ಇಲ್ಲ.
ಹೇ ಶಾನೆ ಇದೆಯಪ್ಪ, ನಿನ್ನ ಮನೆ ಬರೀ ಶುಗರ್ ಪೇಷಂಟ್ ಬರ್ಬೇಕಂದಂಗೆ ಆತ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಆಯ್ತಳ, ಹ್ಞೂ ಕಮಿಷನ್ ಅನ್ನೋದು ಮರಿಬೇಡ, ನಾ ಬರ್ತಾನತ್ ಹೋಗಿ.
ಏ ಇಲ್ಲ ಇಲ್ಲ, ಆಯ್ತಾಳ.
ಹಾಂ ಹ್ಞೂ ಹಾಂ, ಒಳ್ಳೆ ಕಳಿಸ್ತಾನತ್ತ, ಬರಲಿ ಅಣ್ಣ.
ಹಾಂ, ಅವ್ರಿಗಟ್ಟು ಹೇಳಿ ಕಳಿಸ್ಬಿಡ. ಹಾಂ ಹಾಂ, ಆಯ್ತಾಳ ಆಯ್ತಾಳ. ಒಟ್ಟು ನನ್ನ ಮಗಂದ ಕಲ್ಯಾಣ ಮಾಡಬೇಕಾಗಿತ್ತು ರೀ.
ಯಾರಿದ್ರಿ ಮನ್ಯಾಗ?
ಯಾರ್ರೀ?
ಶಂಕರಪ್ಪ ಅವ್ರ ಮನೆ ಅಂದ್ರೆ ಅದಾನ್ರಿ?
ಹೌದ್ರಿ, ಇದಾರ್ರಿ. ಯಾರ್ರಿ ನೀವು?
ನಿಮ್ಮ ಹುಡುಗೇನೋ ಹುಡುಗಿ ನೋಡತ್ತಿರತ್ಲ?
ಹೌದ್ರಿ, ನೋಡಾಕತ್ತೀವಿ, ಎಲ್ಲಿ ಸಿಗೋಲ್ಲ ಯಾವು. ನೀವು ಯಾರ್ರೀ?
ಹಾಂ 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 ಹಾಂ, ಅದ ಏಜೆಂಟ್ ಕಳ್ಸಿದಳ್ರಿ ನಮ್ಗೆ.
ಏಜೆಂಟ್ ಕಳ್ಸ್ಯಾನ್ರಿ?
ಹಾಂ
ಹಾಂ, ಏ ಬರ್ಲ, ಇಲ್ಲಿ ಕುಂಡ್ರಿ, ಮಾತಾಡೋಣ ಬರ್ರಿ.
ಹಾಂ ಹಾಂ, ಬರ್ರಿ ಬರ್ರಿ.
ಹಾಂ ಹಾಂ, ಕುಂಡ್ರಿ, ಇಲ್ಲಿ ಕುಂಡ್ರಿ. ಮತ್ತು ಎಲ್ಲಿ ಹುಡುಗಿನದು ನೋಡ್ರಿ ನೀವು?
ಹಾಂ, ಹುಡುಗಿ ನಮ್ಮ ತಂಗಿನ ಅದಾಳು.
ಹಾಂ ಹಾಂ, ನಿಮ್ಮ ತಂಗಿದಾಳ್ರಿ?
ಹಾಂ, ನಾ ಹುಡುಗಿ ಮನ್ಯಾನವ್ರ.
ಹಾಂ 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 ಹಾಂ, ಹೌದನ್ರಿ?
ಹಾಂ, ನಾ ಹುಡುಗಿಗೆ ನಾ ಅವ್ರ ಅಣ್ಣ ಆಗ್ಬೇಕು.
ನೀವೇನಾಗಬೇಕು ಹುಡುಗಿಗೆ? ಹೌದನ್ರಿ?
ಹಾಂ ಹಾಂ ಹಾಂ,
ಏ ಚಲೋ ಆತಾಳ್ರಿ, ನಮಗೂ ಪಾಡಾತು. ಹಾಂ,
ಮತ್ತು ನಿಮ್ಮ ಹುಡುಗಿ ಎಲ್ಲದಾನ್ರಿ?
ಹುಡುಗ ಅದಾನ್ರಿ, ನೋಡ್ತೀರೇನ?
ಹಾಂ ಹಾಂ, ಕರೆಸಿರಿ ನೋಡೋಣ.
ಹಾಂ. ಏ ಗುಂಡ್ಯಾ ಬಾಪ, ನೀನು ನೋಡಕ್ಕೆ ಬಂದಾರ, ಒಂದು ಸ್ವಲ್ಪ ನೀರು ತೊಗೊಂಬಾ. ನಮ್ಮ ಹುಡುಗ ಭಾಳ ಮಸ್ತ್ ಐತ್ರಿ. ಹಾಂ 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 ಹಾಂ,
ಹೌದ್ರಾ? ಅದ ಹೇಳಿದ್ರು ನಮಗೂ ಏಜೆಂಟ್ ಅದ.
ಹೌದನ್ರಿ? ಹಾಂ ಹಾಂ, ಇದ ನೋಡ್ರಿ ನಮ್ಮ ಹುಡುಗ. ಕೊಡ.
ಏನ್ರಿ ತೆಳಗೆ ಗೋಣ್ ಹಾಕ್ಯನ್ಲ?
ಏ ಮರ್ಯಾದೆ ರೀ, ಹಂಗೆ ನಾಸ್ತಾನ್ರಿ ಅವ. ಏ ಒಂದು ಸ್ವಲ್ಪ ಮೋತಿ ನೋಡು.
ಹಾಂ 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 ಹಾಂ.
ಹಾಂ
ಏ ಮರೇ, ಇವೇನ್ ಇಟ್ ಕರಗದನ್ಲ, ಯಾರಿವ?
ಹಾಂ. ಏ ಆ ಹುಡುಗಿ ಅಣ್ಣು.
ಹುಡುಗಿ ಅಣ್ಣ.
ಹಾಂ,
ಅಣ್ಣೋರ ಒಂದ್ ಸ್ವಲ್ಪ ನಾಗ್ರಿ.
ಏ ಮರೆಯ, ಇವೇನೋ ಮರೆ ಇಟ್ ಕರಗದಾನ, ಇವನೇ ಇಟ್ ಕರಗದಾನ, ಇನ್ನು ಹುಡುಗಿ ಹೆಂಗಿರ್ಬೇಕು?
ಏನಾತು?
ಇದು ನೋಡಾಕ್ ಮುಷ ಇದ್ದಂಗ ಐತಿ, ಅದು ಪಕ್ಕ ಗೋರಿಲ್ಲ ಇರ್ತೈತಿ. ನಾವ್ ಅಲ್ಲೋ ಮರೆಯ.
ಏ ಏ ಕಲರ್ ಇಂಪಾರ್ಟೆಂಟ್ ಅಲ್ಲೋ, ಕರೆನ್ಸಿ ಇಂಪಾರ್ಟೆಂಟ್.
ಏ ಈ ಕಪ್ ಕರೆನ್ಸಿ ಜೋಡಿ ಗುದ್ದಾಡ್ದ ಆಗಲ್ಲ ನನಗ. ಅದು ಏನಿದ್ರು ಗೌರ್ಮೆಂಟ್ ನೋಡ್ಕೋತಾರ.
ಹಾಂ,
ಈ ಕಪ್ ಕರೆನ್ಸಿ ನನಗೆ ಬ್ಯಾಡ ಮರೆಯ, ನನಗೆ ಬ್ಯಾಡ.
ಏ ಹಂಗನ್ಬೇಡ ಮಗನ, ಸುಮ್ ಕುಂಡ್ರು.
ಅಣ್ಣಾರ ಏನ್ ಅನ್ನತ್ತಾನ್ರಿ ನಿಮ್ಮ ಮಗ?
ಹಾ, ಏನಿಲ್ರಿ, ಹುಡುಗಿ ಹೆಂಗೆ ಇದ್ದಿರ್ಬೇಕು ಅಂತ ಕೇಳತಾನ್ರಿ ಅವ.
ಹಾ, ಏ ಹುಡುಗಿ ಹೆಂಗಿರ್ತಾಳು? ನನಗತೆ ಸೇಮ್ ಕಾಪಿ.
ನಾ ಹೇಳಿದೆ ಇಲ್ಲ, ಇವ ಹಂಗದಾನಂದ್ರ ಆಕಿನೂ ಹಂಗೆ ಇರ್ತಾಳ.
ಹಾಂ ಹಾಂ
ಏ ನನಗೆ ಕರ್ಗನ್ ಹುಡುಗಿಯಾರ ಬೇಕಾಗಿಲ್ಲ ಮರೆಯ, ನನಗೇನಿದ್ರು ಬೆಳಗನ್ ಬೇಕ. ನೀ ಎದ್ ಹೋಗಿಲ್ಲಿದ.
ಹಾ, ಈ ಕರಿಮುಖಕ್ಕೆ ಬೆಲೆ ಇಲ್ಲ, ಈ ಕರಿಮುಖಕ್ಕೆ ಎಲ್ಲಿ ಬೆಲೆ ಇಲ್ಲ ನೋಡ.
ಹಾಂ
ಅಲ್ಲೊಂದು ಕ್ಷಣ ನಿಂದ್ರಾಗಿಲ್ಲ.
ಏ ಆಯ್ತು, ಹೋಗ ಹೋಗ ಹೋಗ, ಚರ್ಗಿ ತಾಯಿಲಿ ಹೋಗ್ನಿ
ಹೊಕ್ಕನ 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 ಹೊಕ್ಕನ.
ಹೋಗ. ಯಪ್ಪ, ನೀ ನಮ್ಮ ಇಂಥ ಕರ್ಗನ್ ಹುಡುಗಿ ಲಗ್ನ ಆಗಂತ ತಿಳ್ಕೊನಿ, ನಾ ತಿರಿ ಹೊಡ್ಕೊಂಡು ಸತ್ತು ಹೋಗಿನ ಮತ್ತೆ ಹೇಳ್ತೀನ.
ಹಾಂ ಹ್ಞೂ. ಏ ಮಳ್ಳದೇನ್ಲಿ ಅಲ್ಲೋ, ಕರ್ರನಕ್ಕಿನ ಮದುವೆ ಆದ್ರ ಒಂದು ಲಾಭ ಐತಿ.
ಏನ್ ಲಾಭ ಐತಿ?
ರಾತ್ರಿ ಅಕಸ್ಮಾತ್ ಲೈಟ್ ಹೋಗಿದ್ದು ಇಟ್ಕೋ, ಬರೀ ಆಕಿ ಬಾಯಿ ತೆಗೆದ್ರೆ ಸಾಕ, ಮನೆ ತುಂಬ ಎಲ್ಲ ಬೆಳಕ, ಹೊಲ ಸಕಟ ಎಲ್ಲ ಕಾಣ್ತೈತಿ ನಮ್ದು.
ಏ ನಮ್ಮವ್ವ ಎಷ್ಟ್ ಚಂದ ಇದ್ಲು, ಎಷ್ಟ್ ಬೆಳಗಿದ್ಲು, ನೀ ಇದ್ರ ಬೆಳಗಿನ ಆಗಿ ನನಗಿದ್ರ ಕರ್ಗನ್ ಲಗ್ನ ಮಾಡಕತ್ತಿ.
ಹಾಂ ಹಾಂ.
ನಿನಗೊಂದ್ ಸ್ವಲ್ಪ ನನ್ನ ಮ್ಯಾಲ ಪ್ರೀತಿ ಇಲ್ಲ, ನಾ ಹೋಗ್ತೀನಿ.
ಏ ಹಂಗೆ ಮಾಡಬೇಡ ಗುಂಡ್ಯಾ, ನನ್ನ ಮುದ್ದಿನ ಮಗ ಅದಿ, ನಿನಗೆ ಒಂದಲ್ಲೋ ಎರಡು ಲಗ್ನ ಮಾಡ್ತಾನ, ಆದ್ರ ಚಂದನಕ್ಕೆ ಹುಡುಗಿನ ತೆಗೆದು ಮಾಡ್ತಾನ, ಅಂಜಬೇಡ ಅಳಬೇಡ. ಓ ತಲೆ ಕೆಟ್ಟಂಗಾಗೈತಿ. ಈ ಗುಂಡ್ಯಾಗ ಒಂದು ಹುಡುಗಿನ ಎಲ್ಲಿದಾರ ಹುಡುಕಬೇಕು.
ನಮಸ್ಕಾರ ರೀ, ಶಂಕರ್ ಅವ್ರ ಮನಿ ಇದನ್ರಿ?
ಹಾಂ ಹೌದ್ರಿ, ನೀವ್ಯಾರ್ರಿ?
ಏನಿಲ್ಲ, ನಮ್ಮನ್ನ ಏಜೆಂಟ್ ಕಳ್ಸ್ಯಾರ ರೀ.
ಹಾಂ
ನಮ್ಮ ತಂಗಿನ ಒಬ್ಬಾಕಿನ ಆ ಕಡೆ ಈ ಕಡೆ ತೋರ್ಸತ್ತಿದ್ದೀವಿ ರೀ.
ಹೌದ್ರಿ, ಅಂದ್ರ ಬರ್ರಿ ಬರ್ರಿ ಕುಂಡ್ರಿ ಬರ್ರಿ ಇಲ್ಲಿ.
ಹ್ಞೂ ಹ್ಞೂ ರೀ.
ಅಂದ್ರೆ ಚಲೋ ಆತ್ರಿ. ಅಂದ್ರೆ ನೀವು ಹುಡುಗಿಗೆ ಅಣ್ಣ ಆಗ್ಬೇಕನ್ರಿ?
ಆ ಹುಡುಗಿ ಅಣ್ಣ ನಾವು.
ಹಾಂ, ಇವತ್ತು ಮುಂಜಾನೆ ಹಿಡ್ದು ಬರೀ ಅಣ್ಣಗೊಳ ಬರಾಕತ್ತಾರ. ಈ ಅವ್ವ ಅಪ್ಪ ಏನು ಬರವಲ್ರು. ಇರ್ಲಿ ಇರ್ಲಿ.
ಹ್ಞೂ, ನಿಮ್ಮದು ಆಸ್ತಿ ಏನೇನು ಐತ್ರಿ?
ಏ ಆಸ್ತಿ ಏನ್ರಿ, ಕಂಡಪಟ್ಟೆ ಆಸ್ತಿ ಐತಿ, ಹೊಲ ಐತಿ, ಮನಿ ಐತಿ, ಎಲ್ಲ ಐತಿ. ನಮ್ಮ ಮಗ ಮುತ್ತಿನಂತ ಮಗ ಅದನ್ರಿ, ಬಂಗಾರ ಅಂತ ಮಗ ಅವ.
ಹ್ಞೂ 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 ಹಂಗಾರ ನೋಡೋಣ್ರಿ, ನಿಮ್ಮ ಮಗನಟ್ ಕರ್ಸ್ರಿ.
ಕರೆಸ್ತನ್ರಗಪ್ರಿ. ಗುಂಡ್ಯಾ ಬಾರಪ್ಪ, ಮತ್ತೊಬ್ರು ನೋಡಕ್ ಬಂದಾರ ನಿನ್ನ. ಇವ ನೋಡ್ರಿ ನನ್ನ ಮಗ.
ಇವನ್ರಿ?
ಹಾ,
ಏನ್ರಿ ಇಟ್ಟು ಗಿಡ್ಡದನ್ರಲ್ಲೇ?
ಏನ್ ಮಾಡೋದ್ರಿ, ಪರಮಾತ್ಮ ಅವನು ತಯಾರು ಮಾಡೋ ಮುಂದ 6 ಫೂಟ್ ಮಾಡಿದ್ರಿ, ಕೈಯಿಂದ ಜರದ್ ಬಿಟ್ಟಾನ್ರಿ ಇವ. ತೆಳಗ್ ಬಂದು ಗಜಕತ್ ಏನ್ ಬಿದ್ದಾನು ಜರ ಅಟ್ಸ್ಯಾನ್ರಿ, ಅದಕ್ಕೆ 3 ಫೂಟ್ ಅದಾನ್ರಿ.
ಹಿಂಗ್ರಿ?
ನೀವೇನ್ ಕಾಳಜಿ ಮಾಡಬೇಡ್ರಿ.
ಹ್ಞೂ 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 ಹ್ಞೂ.
ಅಂದಂಗ ಪಸಂದ್ ಆದ್ರಿ ನಮ್ಮ ಮಗ ನಿಮ್ಗೆ?
ನಿಮ್ಮ ಹುಡುಗ ಪಸಂದ್ ನನಗೆ ಯಾಕೋ ಡೌಟ್ ಬರತೈತ್ರಿ. ಅಟ ಭಾಳ ಇಲ್ಲ, ಭಾಳ ಕುಳ್ಳದಾನ್ರಿ.
ಯಾಕ್ರಿ, ಏನಾಯ್ತು ಡೌಟ್? ಅವ ಎಲ್ಲ ಬರೋಬ್ಬರಿ ಅದಾನ್ರಿ. ಏ ನಡಿತೈತ್ರಿ.
ಏನು ಹಿಡಿದ್ರಿ ನೀವು? ಹೆಂಗೆ ಮಾತಾಡ್ತೀರಿ? ಇವು 3 ಫುಟ್ ಅದಾನ್ರಿ, ನಮ್ಮ ತಂಗಿ 6 ಫುಟ್ ಅದಾಳ್ರಿ. ಇವು ಗಿಡ್ಡ ಹೆಂಗೆ ಕೊಡುದ್ರಿ?
ಏ ಏ ಗಿಡ್ಡ ಪಡ್ಡ ಅನ್ಬೇಡು, ಗಿಡ್ಡ ಪಡ್ಡ ಅಂದ್ರೆ ಮಾರಿ ಪಾಟ್ ಪಟ್ ಹೊಡಿತೀನಿ. ನಿಮ್ ತಂಗಿನ ಕೊಡ್ಬೇಡ ಹೋಗ್ ನನಗ.
ಏ ಹೆಂಗ್ ಮಾತಾಡ್ತಾನ್ರಿ ಇವ?
ಏ ಹಂಗೆ ಮಾತಾಡ್ಬೇಡು.
ಏ ಸುಮ್ ಕುಂಡ್ರಿ ನೀ, ಅವ ಹ್ಯಾಂಗಲ್ಲತನ. ಏ ನಿಮ್ ತಂಗಿನ ಕೊಡ್ಬೇಡ, ನಿಮ್ ತಂಗಿನ ಲಗ್ನ ಆಗುದ್ರ ನೀ ಹೋಗೋ ಕಡೆ.
ಅಲ್ಲ ಗಿಡ್ಡ ಎಟ್ಟರೆ ಸೋಕೈತಿ ನಿನಗ, ನಮ್ಮ ತಂಗಿ ನಿನಗ ಕೊಡಂಗಿಲ್ಲ.
ಏ ನಿಮ್ ತಂಗಿ ನನಗೆ ಕೊಡ್ಬೇಡ, ಅಲ್ಲೇ ಪೆಟ್ಟಿಗೆ ಪೂಜೆ ಮಾಡಿ ನಡಿ ಹೋಗ ಕಡೆ.
ಏ ಹೋಗ ಹೋಗ.
ಏ ಗುದ್ದುತ್ತೀನಿ ಮತ್ತೇನು.
ಏ ಮನುಷ್ಯ ಅದಿಯೋ ದನ ಅದಿ ಅಲ್ಲೋ, ತಿನ್ನು ಆಗಲ ಒದ್ದಂಗ ಆತ್ ನೋಡಿ.
ಏ ಅಪ್ಪ, ನಾನು ನೀ ಹಿಡ್ದಿ ಅನ್ಕೊಂಡು ತಂದೀವು ಅಲ್ಲ, ನೀನು ಮುಂದೆ ಕೂತವ ಗಿಡ್ಡ ಪಡ್ಡ ಅಲ್ಲ ಅವ್ನು ಮಾರಿ ಪಾಟ್ ಪಟ್ ಹೊಡೆದು ಬಿಟ್ರಿ ನೀ ನನಗೆ ಹೊಡಿತಿಲ್ಲ.
ಹ್ಞೂ ಏ ಹೆಂಗೆ ಹೊಡಿತಾರೋ ತಮ್ಮ, ರೊಕ್ಕಸ್ತ ಮಂದಿ ಐತಿ ಅಂದ ಬಳಕ ಅವ್ರು ಏನಂತಾರ ಅನ್ಸ್ಕೋದ ಅಷ್ಟ. ಹಾಂ ಮತ್ತು ಅಲ್ಲೋ ನಿಮ್ಮ ಅವ್ವನ ಮದುವೆ ಆಗ್ಬೇಕಾದ್ರ ನಾ ಎಷ್ಟು ಕಷ್ಟಪಟ್ಟು ಮದುವೆ ಆಗೇನು ಗೊತ್ತೈತೆ ನಿನ್ಗೆ?
ಅಂದ್ರ ಅವ್ರ ಚಪ್ಪಲ್ ಹೊಡೆದ್ರು ಹೊಡ್ಸ್ಕೋಬೇಕ ನಾವು.
ಹ್ಞೂ ಏ
ನಮ್ಮ ಅವನು ನೀ ಹ್ಯಾಂಗ ಕಷ್ಟಪಟ್ಟು ಲಗ್ನ ಆಗಿ ನನಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಅವನು ನಿಂದು ಜೋಡಿ ಒಂದೇ ಐತು.
ಹ್ಞೂ ಹ್ಞೂ
ಇವ್ರು 6 ಪುಟ 7 ಪುಟ 8 ಪುಟ ನನಗೆ ಕಟ್ಟಕ್ ಹೋಗ್ಬೇಡ, ನನಗೆ ನನ್ನ ಸೈಜಿನ ಕಟ್ಟು ಅಂದ್ರ ನನಗೆ ಸಂಸಾರ ಮಾಡಕ್ ಅನುಕೂಲ ಆಕತಿ, ಇಲ್ಲ ನಿಂತು ಹೊಯ್ಕೊಳಕತ್ತಿ.
ಹ್ಞೂ ಹಾಂ ಹ್ಞೂ ಇನ್ನು ಇವನು ಸೈಜ್ ಗಿಡ್ಡಿನೇ ಎಲ್ಲಿ ತರ್ಬೇಕಪ್ಪ ನಾನು? ಇರಲಿ, ಎಲ್ರಿ ಕೂತಿರ್ತಾಳು, ಆದರೂ ನನ್ನ ಮಗಗ ನಾ ಹುಡ್ಕತನ. ಅಂಜಬೇಡ ಗಿಡ್ಯಾ, ಏ ಗಿಡ್ಯಾ, ಏ ಗುಂಡ್ಯಾ ಮಗನ, ಒಂದು ಸ್ವಲ್ಪ ಪ್ಯಾಟ್ಯಾಗ ಹೋಗಿ ಬರ್ತಾನ. ಏನ ಯಾರೇ ಮತ್ತೆ ಬಂದ್ರಂದ್ರ ಫೋನ್ ಹಚ್ಚ ನನಗೆ. ಹಾಂ ಅಂಗಿ ಕೊಡ್ ನಂದ. ನಡಿ ಪ್ಯಾಟ್ಯಾಗ ಹೋಗಿ ಬರೋನು.
ಅಪ್ಪ ನನಗೆ ಲಾಲ್ ಬಲ ಬೇಕು.
ಹಾಂ ಲಾಲ್ ಆತ.
ಏ ಶಂಕರಪ್ಪ ಬಾರ ಇಲ್ಲಿ.
ಓ ಏನಾತಪ್ಪ ಅಣ್ಣ,
ಏ ಮರ, ಒಂದು ಹೊಸ ಸುದ್ದಿ ಕೇಳಿಲ್ಲ,
ಏನು ಸುದ್ದಿ ಕೇಳಿದಿ?
ನಿನ್ನ ಮಗಂದ ಏನ ಹೆಣ್ಣು ಬಿಡಾಕತ್ತಿ ಅತ್ತ?
ಹೌದೋಪ, ಹೆಣ್ಣು ನೋಡಕತ್ತನು, ಎಲ್ಲಿ ಸಿಗೋಲು ನಿನ್ನ ಕಡೆ ಅದಾವನು ಮತ್ತ?
ಹಾಂ ಅದಾವ, ಸಾಕಟ್ಟು ಅದಾವ, ಆದ್ರ ಬಡವ್ರ ಮನಿ ಅದ.
ಹಾಂ ಹಾಂ ಏ ಬಡ್ರು ಗಿಡ್ರು ಏನು ಬೇಡಪ್ಪ, ಒಂದು ಸ್ವಲ್ಪ ಇದ್ದಿದ್ದು ನೋಡ್ಲಾ. ಹಾಂ
ಇವ ನಿನ್ನ ಮಗ
ಹಾಂ ಮತ್ತ ಇವನ ಹೆಂಗದಾನ, ಮಸ್ತ್ ಅದಾನಿಲ್ಲ?
ಇವನ ತಮ್ಮ ಒಂದು ಹಾಡಿ ತೋರಿಸ್ ನೋಡೋಣ.
ಹಾಂ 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 ಹ್ಞೂ
ಹಾಡ ಹಾಡ್ರಿ ಅಪ್ಪ, ಹಾಡ್ಲಿ.
ಹಾಂ
ಹಾಂ ಆಡ
ನವಿಲೇ ಪಂಚರಂಗಿ ನವಿಲೇ ರಂಗಿ ನವಿಲೇ, ನನ್ನ ಎದೆ ಬಾಚಿ ಬಾಚಿ ನಿನ್ನ ಎದೆ ಒಳಗೆ ಇಟ್ಟೆ.
ವಾ. ಹ್ಞೂ
ಸಾಕ್ರೇನು ಬೇಕ್ರಿ?
ಸಾಕಳಪ್ಪ, ಒಂದಿಟ ಅಡ್ಡಾಡಿ ತೋರಿಸು, ನಡೆದಾಡಿ.
ಆಯ್ತ್ರಿ ಅಪ್ಪ, ಅಡ್ಡಾಡ್ ತೋರ್ಸತ್ತ.
ಯಾಕೋ? ಹಾಂ ಹಾಂ ಏ
ಸ್ಟೈಲ ಹೆಂಗೈತಿ?
ಆಯ್ತಳ್ರಿ.
ನಡ ತೋರ್ಸು. ಹಾಂ
ಸಾಕ್ರನ ಬೇಕ್ರಿ?
ಸಾಕಳಪ್ಪ.
ಏ ಮಾರಾಯ, ನೀ ಏನು ಅವನು ಹೆಣ್ಣು ನೋಡಿದವ್ರ ಗತೆ ನೋಡಕತ್ತಿಲ್ಲ ಹಂಗ್ಯಾಕ? ಹಾಂ
ಏಯಪ್ಪ ಭಗವಂತ, ಅಲ್ಲ ದೊಡ್ಡ ರಾಕಿಸ್ಟ್ ಫುಲ್ಲು ಶ್ರೀಮಂತರು ಬೇಕತಿ, ಅವ್ರು ಬಿಡ್ತಾರ ತಿಳ್ಕೊಂಡೇನು?
ಹಾಂ ಹಾಂ ಹೌದು. ಹಾಂ
ಇವನ ಮಗ ಹೆಂಗಂದ ಚೆಕ್ ಮಾಡ್ತಾರ ಅವರು, ಅದಕ್ಕೆ ನಾ ಚೆಕ್ ಮಾಡಿದ್ನಿ.
ಹಂಗ? ಹ್ಞೂ
ನಿನ್ನ ಗತಿ ಏನಾಗೈತಿ? ಅಲ್ಲಪ್ಪ, ದೊಡ್ಡ ಶ್ರೀಮಂತರ ಮನ್ಯಾನ ಹೆಣ್ಣ ಆದಿ, ಕೋಟ್ಯಾಧಿಪತಿಗಳದ ತಗ್ಸಿಂದ ತಿಳ್ಕೊಂಡಿ ಏನ್ ಮಾಡ್ಲಿಕ್ಕೆ?
ಹ್ಞೂ ಹ್ಞೂ ಏನು ಮಾಡಿವು?
4 ದಿನದಾಗ ನಿನ್ನ ಬಿಟ್ಟು ಆದ್ರ ಮತ್ತೆ ಇನ್ನೊಂದು ನಿನ್ನ ಗತಿ ಏನಾಗೈತಿ ಗೊತ್ತನ?
ಏನು?
ದಿನ ಮನೆ ಮುಂದೆ ಅದಕ್ಕಿಲ್ಲ, ಕಾಲು ಒತ್ತದು, ಕೈ ಒತ್ತದ, ತಲೆ ಒತ್ತದ, ಮುಸುರು ಸಹಿತ ತೆಗ್ತಿದ್ದೆ ಅಲ್ಲೋ ಭಗವಂತ.
ಹಾಂ
ನಾನು ನೋಡಿಲ್ಲ ತಿಳ್ಕೊಂಡೇನಿ, ನಿನ್ನ ಅದ ಗೊತ್ತ ನೋಡ್ತಿದ್ದೆ. ಅಲ್ಲ, ಆ ಪರಿಸ್ಥಿತಿ ನಿನ್ನ ಮಗಗೆ ಬರ್ಬೇಕನ?
ಹಾಂ
ಹಂಗೆ ಮಾಡಕ್ಕೆ ಹೋಗ್ಬೇಡ.
ಹಾಂ.
ನೋಡಿಲ್ಲಿ, ಬಡ್ರ ಮನಿ ಹೆಣ್ಮಕ್ಳು ಇದ್ವು ಅಂದ್ರೆ ಅಂಜ್ಕೊಂಡು ಬಾಳೆ ಮಾಡ್ತಾವ, ಹಿಂದೆ ದಿಕ್ಕಿರೋದಿಲ್ಲಲ್ಲ.
ಹಾಂ. ಹಾಂ. ಹ್ಞೂ.
ಇವು ಶ್ರೀಮಂತರಿದ್ರೆ ಏನು ಮಾಡ್ತಾವ ಗೊತ್ತನ? ಹಾ, ನಮಗೇನು ಕಮ್ಮಿ ಆಗೈತಿ, ನಾನು ತಾರ ಮನೆಗೆ ಹೊಕ್ಕಣ, ಜಗಳ ತೆಗೆದು ಹೋಗೇ ಬಿಡ್ತಾವ. ನೀನು ಅಂತ ಹೇಳಲ್ಲ ಹಂಗ ಪಟ್ನ ಕರ್ಕೊಂಡು ನಿನ್ನ ಮಗನ ತಾವ್ರ ಮನೆಗೆ ಓದ ಬಿಡ್ತಾಳಾಕೆ. ಆಗ ನಿನ್ನ ಬಾಳೆ ಬೀದಿ ಪಾಲಾಕತೆ, ನಡು ರೋಡ್ನ ನಿಂದ್ರದಾಕತೆ. ಅದಕ್ಕೆ ಬಡ್ರ ಮನಿ ಹೆಣ್ಮಕ್ಳು ಇದ್ವು ಅಂದ್ರೆ ಅಂಜ್ಕೊಂಡು ಬಾಳೆ ಮಾಡ್ತಾವು, ಹೊಂದಾಣಿಕೆ ಅಕ್ಕಾವು.
ಹಾಂ.
ಬಡ್ರ ಮಕ್ಕಳನ್ನ ಲಗ್ನ ಆಗ್ಬೇಕಪ್ಪ. ಅಲ್ಲಪ್ಪ, ಎಲ್ಲರೂ ಬರೀ ಶ್ರೀಮಂತ ಹುಡುಗಿ ಬೇಕು, ಶ್ರೀಮಂತ ಹುಡುಗಿ ಬೇಕು, ಮತ್ತು ಬಡ್ರ ಮಕ್ಕಳು ಆಗವ್ರ ಯಾರ ನೋಡು. ಎಲ್ಲ ಶ್ರೀಮಂತರ ಕೆಟ್ಟವ್ರ ತಿರಂಗಿಲ್ಲ. ನಿಮ್ಮ ನಸೀಬಕ್ಕ ಅಂಥವ್ರ ಗಂಟು ಬಿದ್ರಂದ್ರ ನಿನಗೆ ಬಿದ್ದಿತ್ಲ ಗಂಟು ಅಂಥದ್ದು, ಮತ್ತು ನಿನ್ನ ಕೈಯಾರ ನಿನ್ನ ಮಗನ ಬಾಳೆ ಹಾಳು ಮಾಡ್ಬೇಕತ್ತೇನು ನೀ?
ಅದು ಕರೇನಪ್ಪ. ಏ ಇಲ್ಲ.
ಅದಕ್ಕೆ ಬೇಡಪ್ಪ.
ಹಾಂ.
ನಿನ್ನ ಮನೆಗೆ ತಕ್ಕಂಥ ಸೊಸಿ, ಗುಣವಂತಿ, ರೂಪವಂತಿ ಅಂತಕ್ಕಿಂತ ತಗೊಂಡ ನಿನ್ನ ಮಗ ಗಂಟು ಹಾಕ, ಚಂದಾಗಿ ಬಾಳೆ ಸುದ್ದಾಕತ್ತಪ್ಪ.
ಹ್ಞೂ. ಹಾಂ. ರಾಯಪ್ಪನ, ಇವತ್ತು ನನ್ನ ಕಣ್ಣು ತೆರೆಸಿದೀಪ ನೀ.
ಹಾಂ,
ನಾ ಈ ಆಸ್ತಿ ಅಂತಸ್ತು ಅದು ಇದು ಎಲ್ಲ ಮಾಡ್ಕಿಸಿಂದ ನನ್ನ ಮಗನ ಬಾಳೆ ನನ್ನ ಕೈಯಾರೆ ಹಾಳು ಮಾಡಿಬಿಡ್ತೀನಿಪ್ಪ. ಬೇಡ, ಇನ್ನು ನಮ್ಮ ಮನೆ ತಕ್ಕಂಥ ಹೆಣ್ಣು ನೋಡ್ತಾನ. ಶ್ರೀಮಂತ ಇರಲಿ ಬಡವ ಇರಲಿ, ಅದರ ಒಳ್ಳೆ ಗುಣದಕ್ಕಿರಬೇಕು. ಅಂಥಕ್ಕಿನ ಎಲ್ಲಿ ಹಾಕಿರುವಲ್ಲಕ್ಕ ಹುಡ್ಕ್ಯಾಡೆ ತಂದು ನನ್ನ ಮಗಗೆ ಲಗ್ನ ಮಾಡ್ತಾನೆ.
ಅದು ನೋಡಪ್ಪ.
ನನ್ನ ಕಣ್ಣು ತೆರೆಸಿದಿಪ್ಪ, ನಿನಗೊಂದು ದೊಡ್ಡ ನಮಸ್ಕಾರ ತಮ್ಮ. ಇನ್ನು ಏನೈತ್ಲ, ನಮ್ಮ ಹಣಿ ಬರಕ್ಕೆ ಎಂಥ ಹೆಣ್ಣು ಸಿಗದತ್ಲ ಅಂಥ ಹೆಣ್ಣು ತೆಗೆದು ನಿನಗೆ ಮದುವೆ ಮಾಡ್ತಾನೋ. ಆಸ್ತಿ ಪಾಸ್ತಿ ಅಂತಸ್ತು ಗಿಂತಸ್ತು ಏನೋ ಅನ್ನೋದು ಬೇಡ. ನಡಿ ಹೋಗು ನೀನು ಈ ಕಡೆ. ಗುಂಡ್ಯಾ, ಸಂತೆ ಅದು ಏನು ಬೇಡ, ನೀನು ಹೋಗುನ್ ಮನೆಗೆ.
ಹಾ. ಹಾ. ಹಾ.
ನಮ್ಮ ಹಣೆ ಬರಕ ಹೊಣೆ ಯಾರಪ್ಪ?
ಆಯ್ತಳಪ್ಪ.
ಹಾಂ.
ನೋಡ್ರಿ, ಆ ಹಿರಿಯರು ಹೇಳಿದ ಮಾತ ಕರೆ ಐತ್ರಿ. ನಮ್ಮ ಅಪ್ಪಗೆ ಈ ಸ್ವಲ್ಪ ಬುದ್ಧಿ ಬಂದೈತ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.